ಮಹಾರಾಷ್ಟ್ರ ಕೊಲ್ಹಾಪುರ್ ನಂದಿ ಅಂತ ಒಂದು ಊರಿದೆ. ಆ ಊರಲ್ಲಿ ಒಂದು ಜೈನ್ ಟೆಂಪಲ್ ಅಲ್ಲಿ ಈ ತರದೊಂದು ಆನೆನ ಸಾಕಿದ್ರು. ಅದ್ರ ಹೆಸರೇ ಮಾಧುರಿ ಅಂತ ಇಟ್ಟಿದ್ರು. ಈ ಮಾಧುರಿಯನ್ನ ಇವಾಗ ವಂತಾರ ಪ್ರಾಜೆಕ್ಟ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಅಡಕೆ ಕದ್ದ ಮಾನ ಆನೆ ಕೊಟ್ಟರಬಾರ್ದು ಅಂತ ಒಂದು ಗಾದೆ ಇದೆ. ಆ ಗಾದೆಗೆ ತಕ್ಕಂತೆ ಇವಾಗ ಜಿಯೋ ಅಂಬಾನಿ ಮಾಡಿರುವಂತ ಕೆಲಸ. ಇವರು ಅಂಬಾನಿಯವರು ವಂತಾರ ಪ್ರಾಜೆಕ್ಟ್ ಓನರ್. ಈ ಓನರ್ ಏನ್ ಮಾಡಿದ್ರಂತೆ, ಈ ಒಂದು ಆನೆನ ಫಸ್ಟ್ ಬಂದು ಕೇಳಿದ್ರಂತೆ, ನಮ್ಮ ಪ್ರಾಜೆಕ್ಟ್ಗೆ ಕಳಿಸ್ಕೊಡಿ ಅಂತ. ಇವರು ಆಗಲ್ಲ ಅಂತ ಹೇಳಿ ಕಳ್ಸಿದ್ರಂತೆ. ಇವರು ಬಿಡ್ಲಿಲ್ಲ, ಯಾರು ಅಂಬಾನಿಯವರು. ಇವರು ಹೋಗಿ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿ ಇದಕ್ಕೆ ಇಲ್ಲ ಸಲ್ಲದ ಆರೋಪಗಳನ್ನ ಒಪ್ಪಿಸಿ, ಹಂಗಂದ್ರೆ ಈ ಆನೆಗೆ ಕರೆಕ್ಟಾಗಿ ಊಟ ಉಪಚಾರ ಮತ್ತೆ ಮೆಡಿಸಿನ್ಸ್ ಅದಕ್ಕೆ ಬೇಕಾದ ಸೌಲಭ್ಯಗಳನ್ನ ಇವರು ಕೊಡ್ತಾ ಇಲ್ಲ ಅಂತ ಹೇಳಿ ಕೇಸ್ ಹಾಕಿ, ಆ ಕೇಸು ಅಂಬಾನಿ ಕಡೆನೇ ಓಕೆ ಆಗಿ ಇವಾಗ ಹೈಕೋರ್ಟ್ ಇಂದ ಆದೇಶ ಆಗಿದೆ, ವಂತಾರ ಪ್ರಾಜೆಕ್ಟ್ಗೆ ಆನೆಯನ್ನ ಕಳಿಸ್ಕೊಡ್ಬೇಕು, ಮಾಧುರಿ ಅನ್ನೋ ಆನೆನ ನೀವು ಕಳಿಸ್ಕೊಡಿ ಅಂತ. ಇಡೀ ಊರ್ಗೂರೇ ಪೂಜೆ ಮಾಡಿ ಕಳಿಸ್ಕೊಡ್ತಾ ಇದೆ. ಆದ್ರೆ ಆನೆ ಕೂಡ ಅಳ್ತಾ ಇದೆ. ತುಂಬಾ ದುಃಖ ಆಗುತ್ತೆ. ಇದೆಲ್ಲ ಬ್ಯಾಡವಾಗಿತ್ತು ಅಂಬಾನಿಯವ್ರಿಗೆ. ಅದಕ್ಕೋಸ್ಕರ ಈ ಊರವರೆಲ್ಲರೂ ಜಿಯೋನ ಪೋರ್ಟ್ ಮಾಡಿ ಬೇರೆ ಒಂದು ನೆಟ್ವರ್ಕ್ಗೆ ಎಲ್ಲರೂ ಹೋಗ್ತಿದ್ದಾರೆ. ಇದು ಬಹಳ ತಪ್ಪು. ಯಾಕೆ ಅಂತಂದ್ರೆ ಇಲ್ಲ ಸಲ್ಲದ ಆರೋಪಗಳನ್ನ ಹಾಕ್ಬಿಟ್ಟು ಒಂದು ಆನೆನ ಕರ್ಕೊಂಡು ಹೋಗೋದು ಅಂದ್ರೆ ಹೆಂಗಿರುತ್ತೆ. ಇವಾಗ ಮೂರು ವರ್ಷದಿಂದ ಇವರು ಮೂವತ್ತ ಮೂರು ವರ್ಷದವರೆಗೂ ಸಾಕಿದ್ದಾರೆ. ಆ ಸಾಕಿರೋ ಅಂತ ಆನೆಗೆ ಒಂದು ಪ್ರೀತಿ ವಿಶ್ವಾಸ ಎಲ್ಲ ಇರುತ್ತೆ ಇಡೀ ಊರ್ದು. ಇದನ್ನ ಕರ್ಕೊಂಡೋದ್ರೆ ಹೆಂಗಿರುತ್ತೆ? ಯಾರ್ದಾದ್ರು ಮನೇಲಿ ಒಬ್ಬ ಒಂದು ಪಾಪನ ಕರ್ಕೊಂಡ್ಬಂದು ಮೂವತ್ತು ವರ್ಷ ಸಾಕ್ಬಿಟ್ಟು ಇನ್ ಮುಂದಕ್ಕೆ ನಾವು ಸಾಕ್ತಿವಿ ಕೊಡಿ ಅಂತ ಕೇಳಿದ್ರೆ ಕೊಡಕ್ಕಾಗತ್ತಾ? ಅದೇ ತರ ಇಲ್ಲೂ ಆಗಿರೋದು. ಇಡೀ ಊರ್ಗೂರೇ ಅಳ್ತಾ ಇದೆ. ಅದನ್ನ ನೋಡಕ್ಕಾಗಲ್ಲ, ಬೇಜಾರಾಗುತ್ತೆ.